ಸಿರವಾರ ನೂತನ ಬಸ್ ನಿಲ್ದಾಣ ವೀಕ್ಷಣೆ ಮಾಡಿದ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದ ಹೃದಯ ಭಾಗದಲ್ಲಿರುವಂತಹ ನೂತನ ಬಸ್ ನಿಲ್ದಾಣವನ್ನು ಕಾಮಗಾರಿ ವೀಕ್ಷಣೆ ಮಾಡಿ ಮಾತನಾಡಿದ ಮಾಜಿ ಶಾಸಕರು, ನಮ್ಮ ಅನುದಾನದಲ್ಲಿ 4 ಕೋಟಿ ರೂಪಾಯಿಯಲ್ಲಿ ಕಾಮಗಾರಿಯನ್ನು ತೆಗೆದುಕೊಳ್ಳುವ ಮುಖಾಂತರ ಸಿರವಾರ ಪಟ್ಟಣದ ತಾಲೂಕಾಗಿದ್ದು, ತಾಲೂಕಿಗೆ ಬೇಕಾದ ಸುಸಜ್ಜಿತ ಬಸ್ ನಿಲ್ದಾಣ ಭೂಮಿ ಪೂಜೆ ನೆರವೇರಿಸಿ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ನಾವು ಇನ್ನು ಹಲವಾರು ಕಾಮಗಾರಿಗಳು ಪಟ್ಟಣದಲ್ಲಿ ಕಾರ್ಯರೂಪಕ್ಕೆ ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದು, ಮುಂದಿನ ದಿನದಲ್ಲಿ ಇನ್ನಷ್ಟು ಕಾಮಗಾರಿಗಳನ್ನು ಈ ಭಾಗದ ಶಾಸಕರು ಸಿರವಾರ ಪಟ್ಟಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಕೈಗೆತ್ತಿಕೊಳ್ಳಲಿ ಎಂದು ಮನವಿ ಮಾಡಿದರು.
ಇದು ಯಾರಿಗೆ ಕೊಡ್ಬೇಕು? ಯಾರಿಗೆ?
ಕೊಡು. ಎಲ್ಲಿದೆ ಬಾಣ? ದನಪಣ ಅದು ಕರೆಯವ, ಅದು ವಿರೂಪಾಕ್ಷ ಕರ್ ಬಿಡದ ಈತನ ಅಧ್ಯಕ್ಷ ಈತನ ಕರ್ ಬಿಡದ ಆರಾಮಲ್ಲ ಅಣ್ಣ ಅಲ್ಲಿ.
ಈಗ ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಇದ್ದಾಗ ನಾವು ಏನು ಮಾಡಿದೀವಿ ಅದು ಶಾಶ್ವತ. ಕೇಳ್ಬಿಡ್ರಿ. ಅಲ್ಲ ಮಿನಿಸ್ಟ್ರಿಗೆ, ಅಲ್ಲ ಅಧಿಕಾರಿಗೆ ಹಂಗೆ ಮಿನಿಸ್ಟ್ರಿಗೆ ಕೇಳ್ಬಿಡ್ರಿ ಡೈರೆಕ್ಟು. ಏ ಒಂದು ನಿಮಿಷ, ಈಗ ಇಲ್ಲಿ ನೋಡ್ರಿ, ಏ ಬ್ರದರ, ಈಗ ಇಲ್ಲಿ ನೋಡ್ರಿ, ನಾವು ಭೇಟಿ ಕೊಡಕ್ಕೆ ಬಂದೀವಿ. ಈಗ ಅಧಿಕಾರ ಯಾರ್ದೈತೆ ಅವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ. ನಾವು ಭೇಟಿ ಕೊಡಕ್ಕೆ ಬಂದ್ವಿ ಅಷ್ಟೇ.
ಆಮೇಲೆ ನಮ್ಮದೆಲ್ಲ ಮುಗಿದ 8ನೇ ತಾರೀಕು ಕೇಳ, 8ನೇ ತಾರೀಕು ಮಿನಿಸ್ಟರ್ ಬರ್ತಾರಲ್ಲ, ಅವಾಗ ಕೇಳವಂತಿ.
ಈಗ ಏ ಒಂದು ನಿಮಿಷ,
8ನೇ ತಾರೀಕು ಕೇಳಿ ನೀನು, ರಾಮಲಿಂಗಾರೆಡ್ಡಿ ಅವತ್ತು ಕೇಳಿ ನೀನು.
ಅಲ್ಲ ಇಲ್ಲ, ಈಗ ನಾವು ಭೇಟಿ ಕೊಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಾವು ಅಧಿಕಾರ ಇದ್ದಾಗ ಮಾಡಿದ್ದೀವಿ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಇದ್ದಾಗ ನಾವು ಏನು ಮಾಡೀವಿ ಅದು ಶಾಶ್ವತ. ಅಧಿಕಾರ ಇದ್ದಾಗ ಇಲ್ಲೋಡಪ್ಪ, ನಮ್ಮ ಜನರಿಗೆ ನೆರವಿಗೆ ಧಾವಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ನಮಗೆ ಏನಪ್ಪ ಅಂದರೆ ಸ್ಯಾಟಿಸ್ಫೈ. ಸಿರವಾರ ತಾಲೂಕಿನ ನೂತನ ಬಸ್ ನಿಲ್ದಾಣವನ್ನು 2020-21ನೇ ಸಾಲಿನಲ್ಲಿ ನಾವು ಶಾಸಕರಾಗಿದ್ದಾಗ ಸುಮಾರು 4 ಕೋಟಿ ಅನುದಾನದಲ್ಲಿ ಈ ಒಂದು ತಾಲೂಕಿನ ನೂತನ ಬಸ್ ನಿಲ್ದಾಣ ಕಾಮಗಾರಿಗೆ ಚಾಲನೆ ಕೊಡ್ತಕ್ಕಂಥ ಕೆಲಸನ ಅವತ್ತು ಪ್ರಾರಂಭ ಮಾಡಿದ್ವಿ. 8ಕ್ಕೆ ಉದ್ಘಾಟನೆ ಮಾಡ್ತಾರಂತೇಳಿ ಈಗ ನಾವು ತಿಳಿಯಪಟ್ಟಿಲ್ವಿ.
1983ರಲ್ಲಿ ಅಂದಿನ KSRTC ಸಚಿವರಾಗಿರ್ತಕ್ಕಂಥ MP Prakash ಸಾಹೇಬರು ನೂತನ ಬಸ್ ನಿಲ್ದಾಣವನ್ನು ಮಂಡಲ ಪಂಚಾಯತಿ ಇತ್ತು ಅವತ್ತ, ಸಿರವಾರ ಅವಾಗ ತಾಲೂಕಾಗಿದ್ದಿಲ್ಲ, ಮಂಡಲ ಇತ್ತು, ಗ್ರಾಮ ಪಂಚಾಯತಿ ಇತ್ತು, ಅವತ್ತು ಉದ್ಘಾಟಿಸ್ತಕ್ಕಂಥ ಕೆಲಸ ಆಗಿತ್ತು. ಅದಾದಮೇಲೆ ಮಂಡಲ ಪಂಚಾಯತಿ ಆಯಿತು, ತಾಲೂಕು ಆಯಿತು, ಕ್ಷೇತ್ರ ಆದಮೇಲೆ ಇಂದ ಮಂಡಲ ಪಂಚಾಯತಿ ಗ್ರಾಮ ಪಂಚಾಯತಿ ಇದ್ದಾಗ ಇದ್ದ ಬಸ್ ಸ್ಟ್ಯಾಂಡು ಏನಪ್ಪ ಅಂದರೆ ಜನಸಂಖ್ಯೆಗೆ ಅನುಗುಣವಾಗಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗಿತ್ತು. ಅದಾದ ಮೇಲೆ ನಮ್ಮ ಹಿಂದಿನ ಶಾಸಕರು 2008ರಲ್ಲಿ ಹಂಪಯ್ಯ ಸಾವ್ಕಾರ್ ಅವರು ಶಾಸಕರಾಗಿದ್ದರು. ಡಿಲಿಮಿಟೇಷನ್ ಆದಮೇಲೆ 3 ಸಾರಿ ಶಾಸಕರಾದರು, ಮೂರನೇ ಸಾರಿ ಅಲ್ಲ, 3 ಸಾರಿ ಆದರು, 2 ಸಾರಿ ಆಗಿದ್ದರು. ಅದಾದಮೇಲೆ ನಾನಾದಮೇಲೆ ಅವ್ರು 2 ಸಾರಿ ಆದ್ರೂ ಸಹ ಈ ಬಸ್ ಸ್ಟ್ಯಾಂಡ್ ನಿರ್ಮಾಣಿಸೋಕೆ ಒಂದು ಗೋಜಿಗೆ ಹೋಗಲಿಲ್ಲ ಅವರು. ಮಹಿಳೆಯರಿಗೆ ಈ ಬಸ್ ಸ್ಟ್ಯಾಂಡ್ಲಿಂದ ಹೆಂಗೆ ಅಂದರೆ ಈಗ ತಾಲೂಕು, ಇವತ್ತು ತಾಲೂಕು ಆದಮೇಲೆ ಜನಸಂಖ್ಯೆ ಜಾಸ್ತಿ ಓಡಾಟದಿಂದ ವಿಶೇಷವಾಗಿ ಮಹಿಳೆಯರಿಗೆ, ವಯಸ್ಸಾದವರಿಗೆ, ಆಮೇಲೆ ವಿದ್ಯಾರ್ಥಿನಿಯರಿಗೆ ಶಾಸಕರಾಗಿದ್ದಾಗ 4 ಕೋಟಿ ರೂಪಾಯಿಗಳನ್ನು ಮೀಸಲಿಡೋದ್ರ ಮೂಲಕ ಈ ಒಂದು ನೂತನವಾದ ಬಸ್ ನಿರ್ಮಾಣ ಮಾಡಬೇಕಂತೇಳಿ ಚಾಲನೆ ಕೊಡಲಿಕ್ಕೆ ಕೊಡ್ತಕ್ಕಂಥ ಕೆಲಸನ, ಸಮಸ್ಯೆಯನ್ನು ಬಗೆಹರಿಸಿ ನಮ್ಮ ಪಕ್ಷಾತೀತವಾಗಿ ನಮ್ಮ ನವಲ್ಕಲ್ನ ಶ್ರೀಗಳು, ಅದರ ಜೊತೆಗೆ ನಮ್ಮ ಚರ್ಚಿನ ಫಾದರ್ ಅವರು, ಮತ್ತು ನಮ್ಮ ಮುಸ್ಲಿಮ್ನ ಧರ್ಮಗುರುಗಳು, 3 ಜನರು, ಅದ್ರ ಜೊತೆಗೆ ನಮ್ಮ ಜಾಡ್ಲಿನ್ ಶರಣಪ್ಪಗೌಡರು, ಅವ್ರ ಕುಟುಂಬ, ಸರ್ವ ಪಕ್ಷದ ಮುಖಂಡರು ಎಲ್ಲರೂ, ನಮ್ಮ ಅಧ್ಯಕ್ಷರುಗಳು, ನಮ್ಮ ಮುಖಂಡರು ಎಲ್ಲರೂ ಸೇರಿ ಅವತ್ತು ಶಂಕುಸ್ಥಾಪನೆ ನೆರವೇರಿಸಲಿಕ್ಕೆ ಚಾಲನೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತು ಒಂದು ಒಳ್ಳೆ ಬಸ್ ಸ್ಟ್ಯಾಂಡು, ಇವತ್ತು ಸಿರವಾರ ತಾಲೂಕು ಆದಮೇಲೆ ಒಳ್ಳೆ ಬಸ್ ಸ್ಟ್ಯಾಂಡನ್ನು ನಿರ್ಮಿಸ್ತಕ್ಕಂಥ ಕೆಲಸ ಇವತ್ತು ಆಗಿದೆ. ಭಾಳ ಸಂತೋಷ ಅನ್ನಿಸ್ತದೆ. ಯಾಕಂದರೆ ನಮ್ಮ ಮಹಿಳೆಯರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಇಟ್ಕೊಂಡು ಈ ಬಸ್ ಸ್ಟ್ಯಾಂಡನ್ನು ನಿರ್ಮಿಸ್ತಕ್ಕಂಥ ಕೆಲಸನ ಅವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಇವತ್ತು ಮುಕ್ತಾಯ ಆಗಿದೆ. ಇವತ್ತು ನಮ್ಮ ಬಸ್ ಸ್ಟ್ಯಾಂಡು ನಮ್ಮ ಪೀರಿಯಡ್ನಲ್ಲೇ ಉದ್ಘಾಟನೆ ಆಗಬೇಕಾಯಿತು. ನಮ್ಮ ಕಾಂಟ್ರಾಕ್ಟರ್ಗಳು ಸ್ವಲ್ಪ ನಿಧಾನಗತಿಯಿಂದ ಕೆಲಸ ಪ್ರಾರಂಭ ಮಾಡೋದು ಸಲುವಾಗಿ ಸ್ವಲ್ಪ ತಡ ಆಯಿತು. ಇವತ್ತು ಯಾರೇ ಮಾಡಲಿ ಉದ್ಘಾಟನೆ, ನಮ್ಮ ಸಾರ್ವಜನಿಕರಿಗೆ, ಸಿರವಾರ ತಾಲೂಕು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಸಿರವಾರ ತಾಲೂಕಿನ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಎಂಬ ಒಂದು ಉದ್ದೇಶದಿಂದ ಏನೋ ನಾವು ಬಸ್ ಸ್ಟ್ಯಾಂಡನ್ನು ನಿರ್ಮಿಸಿದ್ವಿ. ಅದು ಸದುಪಯೋಗ ಆಗ್ತಕ್ಕಂಥ ಕಾಲ ಈಗ ಹತ್ತಿರಕ್ಕೆ ಬಂದಿದೆ ಎಂಬ ಮಾತುಗಳನ್ನು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀವಿ.